ಏಷ ಜ್ಞಾನನಿಧಿ ಶ್ರೇಷ್ಠ ಶ್ರದ್ಧಯೋ ಹೃದಿ ಸರ್ವದಾ.
ನಮಸ್ಕಾರ ಸಹೃದಯರೇ, ನಿಮಗೆಲ್ಲರಿಗೂ ಈ ಶಾಸ್ತ್ರರಂಗದ ಸಂಚಿಕೆಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಮನೋರಮಾ BN Noopura ಭ್ರಮರಿಯಿಂದ. ಈ ಸಂಚಿಕೆಯ ಗ್ರಂಥ ಸಾಗರನಂದಿಯ ನಾಟಕ ಲಕ್ಷಣ ರತ್ನಕೋಶ. ನಾಟಕ ಅಂದರೆ ರಂಗಭೂಮಿ, ಇದರ ಲಕ್ಷಣಗಳ ಅಮೂಲ್ಯ ರತ್ನಗಳ ಒಂದು ಕೋಶ ಇಲ್ಲವೇ ನಾಟಕ ಕ್ಷೇತ್ರಕ್ಕೆ ಸಂದ ಅಮೂಲ್ಯ ಲಕ್ಷಣ ಭಂಡಾರ ಎಂಬರ್ಥದ ಗ್ರಂಥವಿದು. ನಂದಿವಂಶ ಅಥವಾ ನಂದಿನ್ ಎಂಬ ಬಿರುದುಳ್ಳ VC ಮನೆತನದಲ್ಲಿ ಹುಟ್ಟಿದ ಸಾಗರ ಇದರ ರಚನಾಕಾರ. ನಂದಿನ್ ಎನ್ನುವುದು ಜೈನ ಅಥವಾ ಬೌದ್ಧ ವಾಂಶಿಕರನ್ನ ಸೂಚಿಸುತ್ತದೆ ಎಂಬ ಅನುಮಿತಿಗಳನ್ನು ಇತಿಹಾಸಕಾರರು ಮಾಡಿದ್ದಾರೆ. ಆದರೆ ಗ್ರಂಥವು ಶಿವನ ಸ್ತುತಿಯೊಂದಿಗೆ ಆರಂಭಗೊಳ್ಳುವುದನ್ನು ಗಮನಿಸಿದಾಗ ಈತ ರಾಜವಂಶದಲ್ಲಿ ಜನಿಸಿದ ಕ್ಷತ್ರಿಯ ಪುರುಷ ಎಂಬ ಅನುಮಾನ ಮೂಡುತ್ತದೆ. ಆದರೆ ಸಾಗರನಂದಿ ಇದ್ದ ನಿರ್ದಿಷ್ಟ ಪ್ರದೇಶ ಯಾವುದೆಂದು ತಿಳಿದು ಬರುವುದಿಲ್ಲ. ಹಾಗಿದ್ದು ಉತ್ತರ ಭಾರತಕ್ಕೆ ಸಲ್ಲುವನೆಂದು ಲಕ್ಷಣ ವಿವರಗಳಿಂದ ಅಂದಾಜಿಸಬಹುದು. ನಾಟಕ ಲಕ್ಷಣ ರತ್ನಕೋಶದ ರಚನೆಯ ಕಾಲ 10-11ನೇ ಶತಮಾನದ ಆಸುಪಾಸಿನಲ್ಲಿ ಆಗಿರುವಂತಿದೆ. ಹಾಗೆಂದೇ ಅಭಿನವಗುಪ್ತನ ಅಭಿನವ ಭಾರತಿ ಮತ್ತು ಭೋಜರಾಜನ ಗ್ರಂಥ ಶೃಂಗಾರ ಪ್ರಕಾಶಕ್ಕೂ ನಾಟಕ ಲಕ್ಷಣ ರತ್ನಕೋಶಕ್ಕೂ ಹಲವು ಲಕ್ಷಣಗಳಲ್ಲಿ ಸಾಮ್ಯತೆಯನ್ನು ಗುರುತಿಸಬಹುದು. ಅಂತೆಯೇ ಕೋಹಲೋಕ್ತವೆನ್ನಬಹುದಾದ ಅನೇಕ ಲಕ್ಷಣಗಳನ್ನು ಈತ ಬರೆದಿದ್ದಾನೆ. ಮಾತೃಗುಪ್ತ, ರಾಹುಲ, ಕಾತ್ಯಾಯನ, ನಖಕುಟ್ಟ, ಅಶ್ಮಕುಟ್ಟ, ಗರ್ಗ, ಬಾದರಾಯಣ, ಶಾತಕರ್ಣಿ, ಚಾರಾಯಣ, ಶ್ರೀಹರ್ಷ, ವಿಕ್ರಮ ಮೊದಲಾದ ಪೂರ್ವಸೂರಿ ಭರತಶಾಸ್ತ್ರಜ್ಞರನ್ನು ಕೂಡ ಹೇರಳವಾಗಿ ಉಲ್ಲೇಖಿಸಿದ್ದಾನೆ. ಸಂಧಿ, ಸಂಧ್ಯಂಗ, ಅವಸ್ಥಾಭೇದ, ಅರ್ಥ ಪ್ರಕೃತಿ ವಿವರಗಳು, ಭಾವ, ರಸ, ಅಲಂಕಾರ, ನಾಯಕ, ನಾಯಿಕ, ಗುಣನಿರೂಪಣ, ಸಾತ್ವತಿ, ಆರ್ಭಟಿ, ಕೈಶಿಕಿ, ಭಾರತಿ ಎಂಬ ಚತುರ್ವೃತ್ತಿಗಳು, ದಶರೂಪಕಾದಿ ಭೇದಗಳು ಮೊದಲಾದ ರಂಗಭೂಮಿಗೆ ಸಂಬಂಧಿಸಿದ ಎಲ್ಲ ವಿವರಗಳನ್ನು ಒಳಗೊಂಡಿದೆ ಈ ಕೃತಿ. ಈ ಲಕ್ಷಣ ವಿವರಗಳಿಗೆ ಉದಾಹರಣೆ ಅಥವಾ ವಿನಿಯೋಗ ಎಂಬಂತೆ ಸಾಗರನಂದಿಯು ನಾಟಕ ಲಕ್ಷಣ ರತ್ನಕೋಶವೆಂಬ ಈ ಗ್ರಂಥದಲ್ಲಿ ಉಲ್ಲೇಖಿಸಿದ ನಾಟಕಾದಿ ರಂಗಭೂಮಿಯ ರಚನೆಗಳ ಬಗ್ಗೆ ಒಂದು ಸಲ ದೃಷ್ಟಿ ಹಾಯಿಸೋಣವೇ? ಕಾಳಿದಾಸನ ವಿಕ್ರಮೋರ್ವಶಿಯ, ಶಾಕುಂತಲ, ಭವಭೂತಿಯ ಉತ್ತರ ರಾಮಚರಿತ, ಮಾಲತಿ ಮಾಧವ, ಶ್ರೀಹರ್ಷನ ರತ್ನಾವಲಿ ಮತ್ತು ನಾಗಾನಂದ, ಭಾಸನ ಸ್ವಪ್ನವಾಸವದತ್ತ, ಚಾರುದತ್ತ, ವಿಶಾಖದತ್ತನ ಮುದ್ರಾ ರಾಕ್ಷಸ, ರಾಘವಾಭ್ಯುದಯ ಮತ್ತು ದೇವಿ ಚಂದ್ರಗುಪ್ತಂ, ಶೂದ್ರಕನ ಮೃಚ್ಛಕಟಿಕ, ದಿಂಗ್ನಾಗನ ಕುಂದಮಾಲ, ರಾಜಶೇಖರನ ಕರ್ಪೂರ ಮಂಜರಿ, ವಿದ್ಧಶಾಲ ಭಂಜಿಕ, ಭಟ್ಟನಾರಾಯಣನ ವೇಣಿ ಸಂಹಾರ, ಮಾಯುರಾಜನ ಉದಾತ್ತ ರಾಘವ ಮತ್ತು ತಾಪಸವತ್ಸರಾಜ, ಸುಭಟ ಕವಿಯ ದೂತಾಂಗದ, ಯಶೋವರ್ಮನ ರಾಮಾಭ್ಯುದಯ, ಇಷ್ಟೇ ಅಲ್ಲ, ಉಪಾಹರಣ, ಊರ್ವಶಿ ಮರ್ದನ, ಕನಕಾವತಿ ಮಾಧವ, ಕಾಲವತಿ, ಕಾಮದತ್ತ, ಕೇಲಿ ರೈವತಕ, ಕ್ರೀಡಾ ರಸಾತಲ, ಕೃತ್ಯರಾವಣಂ, ಕೀಚಕ ಭೀಮ, ಛಲಿತರಾಮ, ಜಾನಕಿ ರಾಘವ, ದೇವದತ್ತ ಕೃತಿ, ದೇವಿ ಮಹಾದೇವ, ನಲವಿಜಯ, ನರಕೋದ್ಧರಣ, ಪದ್ಮಾವತಿ ಪರಿಣಯ, ಪತ್ರಲೇಖ, ಪಾಲಚರಿತ, ಪ್ರಾಮೇಯಿ ಪುಷ್ಪದೂಪಿತಕ, ಭಗವದಜ್ಜುಕೀಯ, ಭೀಮವಿಜಯ, ಮದನಮಂಜುಲ, ಮದನಿಕಾ ಕಾಮುಕ, ಮಾರೀಚ ವಂಚಿತಕ, ಮಾಯಾ ಕಾಪಾಲಿಕ, ಮಾಯಾ ಮದಾಲಸ, ರಂಭಾ ನಳಕೂಬರ, ರಾಧಾ ರಾಮವಿಕ್ರಮ, ರಾಮಾನಂದ, ರೇವತಿ ಪರಿಣಯ, ಲಲಿತನಾಗರ, ವಕುಲವೀತಿ, ವಾಲಿವದ, ವಿಂದುಮತಿ, ವಿಲಾಸವತಿ. ಅಬ್ಬಬ್ಬಾ, ಇಷ್ಟೊಂದು ಪ್ರಾಚೀನ ನಾಟಕಗಳು! ಪ್ರಾಚೀನ ಭಾರತ ರಂಗಭೂಮಿಯಲ್ಲಿ ಬಳಕೆಯಲ್ಲಿದ್ದ ಹೀಗೆ ಅನೇಕಾನೇಕ ರಚನೆಗಳನ್ನ ಲಕ್ಷಣ ಸಂಬಂಧಿಯಾಗಿ ಸಾಗರನಂದಿ ಉಲ್ಲೇಖಿಸಿದ್ದಾನೆ. ಈತ ಎಷ್ಟು ನಾಟಕಾದಿ ರೂಪಕಗಳನ್ನ ನೋಡಿದ್ದಿರಬೇಡ ಅಥವಾ ಓದಿದ್ದಿರಬೇಡ ಎಂದು ನಿಮಗೆ ಅನ್ನಿಸಬಹುದು. ನಿಜ, ನಮ್ಮ ಪ್ರಾಚೀನ ಭಾರತದ ಸಂಪತ್ತು ಅಗಾಧವಾಗಿದೆ. ಇವುಗಳಲ್ಲಿ ನಾಟಕ, ಪ್ರಕರಣ, ಸಮವಕಾರ, ಈಹಾಮೃಗ, ವ್ಯಾಯೋಗ, ಪ್ರಹಸನ, ಡೀಮ, ಬಾಣ, ವೀತಿ, ಅಂಕ ಎಂಬಿತ್ಯಾದಿ ದಶರೂಪಕಗಳಷ್ಟೇ ಅಲ್ಲದೆ ಉಪರೂಪಕ ಪ್ರಭೇದಗಳು ಇರುವುದು ತಿಳಿಯುತ್ತದೆ. ಈ ಉಪರೂಪಕಗಳು ಅಂದರೆ ಏನು ಗೊತ್ತೇ? ಭರತನ ನಾಟ್ಯಶಾಸ್ತ್ರದ ಅನಂತರದ ಕಾಲದಲ್ಲಿ ದಶರೂಪಕವನ್ನೇ ಹೋಲುವ, ಆದರೆ ಕಥಾವಸ್ತು ಮತ್ತು ಕೆಲವೊಂದು ಸನ್ನಿವೇಶಗಳಲ್ಲಿ ಮಾತ್ರ ಭಿನ್ನವೆನಿಸಿಕೊಂಡವು. ಕೊಂಚ ಮಟ್ಟಿಗೆ ನೃತ್ಯ ಪ್ರಧಾನವಾಗಿದ್ದ ರಂಗಭೂಮಿಯ ರಚನೆಗಳು ಎಂದು ಹೇಳಬಹುದು. ಅಭಿನವಗುಪ್ತನ ಅಭಿನವ ಭಾರತಿ, ಭೋಜರಾಜನ ಶೃಂಗಾರ ಪ್ರಕಾಶ, ಹೇಮಚಂದ್ರನ ಕಾವ್ಯಾನುಶಾಸನ, ರಾಮಚಂದ್ರ ಗುಣಚಂದ್ರರ ನಾಟ್ಯದರ್ಪಣ, ಶಾರದಾತನಯನ ಭಾವಪ್ರಕಾಶ, ವಿಶ್ವನಾಥ ಕವಿರಾಜನ ಸಾಹಿತ್ಯ ದರ್ಪಣ ಕೂಡ ಇಂಥ ಉಪರೂಪಕಗಳ ವಿಚಾರವನ್ನು ಲಕ್ಷಣೀಕರಿಸಿದೆ. ಹೀಗೆ ಕಂಡುಬರುವ ಉಪರೂಪಕಗಳ ಪೈಕಿ ಉಲ್ಲೋಪ್ಯಕ, ಗೋಷ್ಠಿ, ವಾಣಿ, ಭಾಣಿಕ, ತ್ರೋಟಕ, ಧುರ್ಮೀಲಿಕ, ರಾಸಕ, ನಾಟ್ಯರಾಸಕ, ಪ್ರಸ್ಥಾನ, ಪ್ರೇಕ್ಷಣಕ, ಶ್ರೀಗದಿತ, ಹಲ್ಲೀಸಕ, ಶಿಲ್ಪಕ, ಸಟ್ಟಕ, ಸಲ್ಲಾಪಕ ಮೊದಲಾದ ಅನೇಕ ಉಪರೂಪಕಗಳ ಲಕ್ಷಣಗಳನ್ನು ಗಮನಿಸುವುದಕ್ಕೆ ಈ ನಾಟಕ ಲಕ್ಷಣ ರತ್ನಕೋಶವು ಮಹತ್ವದ ಗ್ರಂಥ. ಭರತನ ನಾಟ್ಯಶಾಸ್ತ್ರವೇ ಹೇಳುವಂತೆ ನಾಟ್ಯವೇದವೆನ್ನುವುದು ಇತಿಹಾಸಗಳ ಸಂಕಲನ. ಅಂದರೆ ಹಿಸ್ಟರಿ, ಲೆಜೆಂಡ್, ಟ್ರೆಡಿಷನ್ಗಳು ಅಂತ ನಾವೀಗ ಹೇಳ್ತೇವಲ್ಲ, ಅಂಥವುಗಳ ಒಂದು ಸಮಗ್ರ ಗ್ರಂಥ. ನಾಟ್ಯಾಖ್ಯಂ ಪಂಚಮಂ ವೇದಂ ಸೇತಿಹಾಸ ಕರೋಮ್ಯಹಂ ಎಂದು ಸ್ವತಃ ಬ್ರಹ್ಮದೇವನಿಂದಲೇ ಉಕ್ತವಾಗುವ ಸಾಲುಗಳು ನಾಟ್ಯಶಾಸ್ತ್ರದ ಪ್ರಥಮ ಅಧ್ಯಾಯದಲ್ಲಿದೆ.
ಈ ಇತಿಹಾಸ ಇತಿಹಾಸ ಅಥವಾ ಇತಿಹ ಅಸ್ತೇಸ್ಮಿನ್ ಅಂದರೆ ಹೀಗೆ ಆಯಿತು, ಹೀಗಿತ್ತು ಎನ್ನುವುದನ್ನು ತಿಳಿಯಪಡಿಸುವ ನಮ್ಮದೇ ಜೀವನದ ಹಿಂದಿನ ಸ್ಮರಣೆ. ಜೊತೆಗೆ ಈಗಿರುವ ನಾವೇನು, ನಮ್ಮತನ ಯಾವುದು, ನಮ್ಮ ಮೂಲ ಎಲ್ಲಿ, ಹೇಗೆ ಬದುಕಿದ್ದೆವು, ಯಾವ ರೀತಿ ಬದುಕಬಹುದು, ಯಾವುದಕ್ಕೆ ಯಾವುದು ಪರಿಣಾಮ ಎಂಬೆಲ್ಲ ಹತ್ತು ಹಲವು ದಿಶೆಗಳಲ್ಲಿ ನಮ್ಮ ವರ್ತಮಾನ ಮತ್ತು ಭವಿಷ್ಯವನ್ನ ಅರಿತು ಬೆಳೆಸಿ ಭವ್ಯವಾಗಿಸುವ ಪ್ರಯತ್ನವೂ ಹೌದು. ಅದರಲ್ಲೂ ನಮ್ಮ ಭಾರತಕ್ಕಂತೂ ರಾಮಾಯಣ, ಮಹಾಭಾರತ, ಪುರಾಣ ಮೊದಲಾಗಿ ಇತಿಹಾಸದ ದೊಡ್ಡ ಬಲವೇ ಇದೆ. ಅಷ್ಟೇ ಅಲ್ಲ, ಇಂಥ ಎಷ್ಟೋ ಆಗಿ ಹೋದ ಘಟನೆಗಳನ್ನು ನಮ್ಮ ಶಾಸ್ತ್ರ ಮತ್ತು ಪ್ರಯೋಗ ಪ್ರಪಂಚಗಳು ಬಹಳ ಅಚ್ಚುಕಟ್ಟಾಗಿ ದಾಖಲಿಸುತ್ತಲೇ ಬಂದಿವೆ. ಹೇಗೆ ಅಂತೀರಾ? ಇಂಥ ದಶರೂಪಕ ಉಪರೂಪಕಗಳು ಎಂಬ ಕಲಾತ್ಮಕ ಅಭಿವ್ಯಕ್ತಿಯ ಮೂಲಕ. ಹಾಗಂತಲೇ ಅಭಿನವಗುಪ್ತ ಪಾದಾಚಾರ್ಯನ ನಾಟ್ಯಶಾಸ್ತ್ರ ವ್ಯಾಖ್ಯಾನವಾದಂಥ ಅಭಿನವ ಭಾರತಿ ಇತಿಹಾಸವೆಂದರೆ ದಶರೂಪಕಗಳು, ಅಂದರೆ ವಿವಿಧ ಇತಿವೃತ್ತ ಕತೆಗಳು ಎಂದೇ ಹೇಳುತ್ತದೆ. ಅಮರಕೋಶವು ಆಖ್ಯಾನ, ಪ್ರಾಚೀನ ವೃತ್ತಾಂತ, ವ್ಯಾಸಾದಿ ಪ್ರಣೀತ ಭಾರತಾದಿ ಗ್ರಂಥ, ಪೂರ್ವಚರಿತ ಪ್ರತಿಪಾದಕ, ಪುರಾವೃತ್ತ ಪ್ರತಿಪಾದಕ ಎನ್ನುತ್ತದೆ. ಈ ಕಥೆಗಳು ಕೇವಲ ಇಂದಿನ ಆಧುನಿಕ ಯುಗದ ಕಾರ್ಟೂನ್ ಕಥೆಗಳಂತಲ್ಲ, ಅಥವಾ ನಮ್ಮ ಸಂಸ್ಕೃತಿಯನ್ನ ಜರೆಯುವವರು ಹೇಳುವಂತಹ ಹುಟ್ಟಿಸಿದ ಕಥೆಗಳಲ್ಲ. ಬದಲಾಗಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬ ಚತುಷ್ಟಯಗಳ ಕುರಿತ ಉಪದೇಶ ಸಮನ್ವಿತವಾದ ಈ ಮಣ್ಣಿನಲ್ಲಿ ಆಗಿ ಹೋದ ಕಥೆಗಳು. ಹಾಗಾಗಿ ಇತಿಹಾಸವನ್ನು ಪಂಚಮ ವೇದ ಎನ್ನುತ್ತದೆ ವಾಚಸ್ಪತ್ಯ ಕೋಶ. ಅಷ್ಟಕ್ಕೂ ವೇದಗಳಿಂದ ಮೊದಲುಗೊಂಡು ರಾಮಾಯಣ, ಮಹಾಭಾರತ, ಪುರಾಣ, ನಾಟ್ಯಶಾಸ್ತ್ರ ಮೊದಲಾದವು ಈ ಭಾರತದ ಇತಿಹಾಸವೇ ಆಗಿದೆ. ಇನ್ನು ಕತೆಗಳಿಗೂ ಕಲೆಗಳಿಗೂ ಏನು ಸಂಬಂಧ ಅಂತೀರಾ? ಅನೇಕಾನೇಕ ಕಥಾ ಪ್ರಪಂಚಗಳೊಂದಿಗೆ ಸದಾ ಬಾಂಧವ್ಯ ಹೊಂದಿರುವವು ನಮ್ಮ ಪ್ರದರ್ಶಕ ಕಲೆಗಳು ಅಥವಾ ಈ ಸಾಂಪ್ರದಾಯಿಕ ರಂಗಭೂಮಿ. ಇವು ಯಾವುದೇ ಉಪದೇಶಾತ್ಮಕ ಕಥೆಗಳನ್ನು ಅತ್ಯಂತ ರಮ್ಯವಾಗಿ, ಆಸ್ವಾದನೀಯವಾಗಿ ಪ್ರೇಕ್ಷಕರ ಮನಕ್ಕೆ ಹೊಗಿಸುವಂತಹ ಶಕ್ತಿಯುಳ್ಳವು. ನಮ್ಮೆಲ್ಲರ ಚಿತ್ತದ ಭಾವದ ನಂಟು ಇವುಗಳಿಗಿದೆ. ಹಾಗಾಗಿ ಸಾಂಪ್ರದಾಯಿಕ ಕಲೆ, ಕಥಾವಸ್ತು, ಅವುಗಳ ಬಗೆಗಿನ ಗ್ರಂಥಗಳನ್ನು ಅಧ್ಯಯನ ಮಾಡುವುದೆಂದರೆ ನಮ್ಮ ಭಾರತವನ್ನು ಅರಿಯುವುದೇ ಆಗಿದೆ. ಭರತನೇ ಹೇಳುವಂತೆ ಇಲ್ಲಿರುವುದು ಬೇರೆಲ್ಲೂ ಇಲ್ಲ, ಇಲ್ಲಿಲ್ಲವೆಂದರೆ ಅದು ಲೋಕದಲ್ಲೆಲ್ಲೂ ಇಲ್ಲ. ಇಂಥ ಇತಿಹಾಸವನ್ನ ಓದಿ ಅರಿಯುವಂಥ ಪ್ರಯತ್ನ ನಿತ್ಯ ನಮ್ಮದಾಗಬೇಕು. ಆಗಲೇ ಭಾರತೀಯರಾದದ್ದಕ್ಕೂ ಸಾರ್ಥಕ ಮತ್ತು ಈ ಪುಣ್ಯಭೂಮಿಯ ನಮ್ಮ ಪೂರ್ವಜರಾದ ಋಷಿಗಳ ಋಣ ಸಂದಾಯವಾಗುತ್ತದೆ. ಮತ್ತು ಶಾಲಾ ಶಿಕ್ಷಣದಲ್ಲಿ ಉದ್ದೇಶಪೂರ್ವಕವಾಗಿ ಹೊಗಿಸಲಾದಂತಹ ಇತಿಹಾಸಕ್ಕೆ ಪೂರ್ಣ ವಿರಾಮ ಬೀಳುತ್ತದೆ. ಹಿಸ್ಟರಿ ಅಂದರೆ ಮೂಗು ಮುರಿಯುವ ಮನಸ್ಸೂ ಕೂಡ ಮೂಗಿನ ಮೇಲೆ ಬೆರಳಿಟ್ಟು ಕೇಳುತ್ತದೆ. ಇದು ಭಾರತವು ನಿರೀಕ್ಷಿಸುತ್ತಿರುವ ನಿಜವಾದ ಶಿಕ್ಷಣ, ಬುದ್ಧಿ ಪ್ರಕಾಶವಾಗುವ ವಿದ್ಯೆ. ಒಟ್ಟಿನಲ್ಲಿ ತಂತು ಕಡಿಯದ, ಅನೂಚಾನವಾದ, ಅವಿಚ್ಛಿನ್ನವಾದ ಭಾರತ ದೃಷ್ಟಿಯ ವಿದ್ಯೆಯಾಗಿ, ವೇದವಾಗಿ ನಾಟ್ಯವು ಪ್ರವಹಿಸಿಕೊಂಡೇ ಬಂದಿದೆ. ಅದರ ಅಂಗಭಾಗಗಳಾದ ನೃತ್ತ, ನೃತ್ಯ, ಕಾವ್ಯ, ಗೀತ, ಅಲಂಕಾರ, ಶಿಲ್ಪಕ್ಷೇತ್ರಗಳು ಅಮೂಲ್ಯವೂ ಅರ್ಥಗರ್ಭಿತವೂ ಆದ ಭಾರತ ದರ್ಶನಕ್ಕೆ ಸಹಕರಿಸುವಂಥ ಶಾಖೆಗಳು. ಇವುಗಳನ್ನು ಸಾದರಪಡಿಸುವಂತೆ ಭಾರತದ ಬಹುತೇಕ ಎಲ್ಲ ಲಾಕ್ಷಣಿಕರ ಗ್ರಂಥಗಳ ಕಡೆಗೂ ನಮ್ಮ ಶಾಸ್ತ್ರರಂಗದ ಈ ಪಕ್ಷಿನೋಟವನ್ನು ಮಾಡಿಕೊಂಡು ಬರ್ತಾ ಇರುವಂಥದ್ದು ನೂಪುರ ಭ್ರಮರಿಯ ಹೆಮ್ಮೆಗಳಲ್ಲೊಂದು. ಇಂಥ ವಿಶಿಷ್ಟ ಪಯಣದಲ್ಲಿ ಮತ್ತೊಂದು ಗ್ರಂಥ ಸಂಪತ್ತಿನೆಡೆಗೆ ಪಕ್ಷಿನೋಟವನ್ನು ಮಾಡ್ತಾ ಮತ್ತೊಂದು ಸಂಚಿಕೆಯಲ್ಲಿ ನಾವು ಸಂಧಿಸೋಣವೇ. ಈ ಬಗೆಯಾದ ಇನ್ನೂ ಹಲವು ಸಂಚಿಕೆಗಳನ್ನು ಕಾಣಲು ನಮ್ಮ ಯೂಟ್ಯೂಬ್ ಚಾನೆಲ್ ನೂಪುರ ಭ್ರಮರಿಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಮೂಲ್ಯ ಪ್ರತಿಕ್ರಿಯೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಲು ಮರೆಯದಿರಿ. ಮತ್ತು ಇಂಥ ಅನೇಕ ಗ್ರಂಥಗಳ ಬಗೆಗೆ ವಿವರವಾದ ಓದು, ಅಧ್ಯಯನ, ತಿಳುವಳಿಕೆ ಬೇಕೇ? ನಮ್ಮ ಶಾಸ್ತ್ರರಂಗ ಸರ್ಟಿಫಿಕೇಟ್ ಕೋರ್ಸ್ಗಳಿಗೆ ನೋಂದಾಯಿಸಿಕೊಳ್ಳಿ ಹಾಗೂ ನೂಪುರ ಭ್ರಮರಿಯ ವಿವಿಧ ಪುಸ್ತಕಗಳನ್ನು ಓದಲು ಮರೆಯದಿರಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ ನಮಸ್ಕಾರ.
ಏಷ ಜ್ಞಾನನಿಧಿ ಶ್ರೇಷ್ಠ ಶ್ರದ್ಧಯೋ ಹೃದಿ ಸರ್ವದಾ. ಏಷ ಜ್ಞಾನನಿಧಿ ಶ್ರೇಷ್ಠ ಶ್ರದ್ಧಯೋ ಹೃದಿ ಸರ್ವದಾ.